ಒಳಿತನ್ನು ಹೊತ್ತು ತರುವ ಸಂಕ್ರಾಂತಿ ಅಪ್ಪಟ ದಕ್ಷಿಣ ಭಾರತದ್ದೇ ಹಬ್ಬ ಎಂಬ ನಂಬಿಕೆ ಇದೆ. ಆದರೂ ದೇಶಾದ್ಯಂತ ಸಂಕ್ರಾಂತಿಯ ಸೊಬಗು ಚೆಲ್ಲಿದೆ. ನಮ್ಮ ನಾಡಿನಲ್ಲಿ ಸುಗ್ಗಿ ಹಬ್ಬ ಎಂದು ಕರೆಸಿಕೊಳ್ಳುವ ಸಂಕ್ರಾಂತಿಗೆ ಒಂದೊಂದು ಭಾಷಿಕರು ಒಂದೊಂದು ಹೆಸರನ್ನಿಟ್ಟಿದ್ದಾರೆ. ಒಂದು ನಾಡಿನಿಂದ ಮತ್ತೊಂದು ನಾಡಿಗೆ ಸಂಕ್ರಾಂತಿಯ ಆಚರಣೆಯು ವಿಭಿನ್ನವೇ. ರೈತರ ಪಾಲಿನ ಪ್ರಮುಖ ಹಬ್ಬ ಸಂಕ್ರಾಂತಿ. ವರ್ಷದ ಮೊದಲ ಹಬ್ಬ ಅಂತಲೇ ಕರೆಸಿಕೊಳ್ಳುವ ಸಂಕ್ರಾಂತಿಗೆ ಹಿಂದೂ ಸಂಪ್ರದಾಯದಲ್ಲಿ ವಿಶೇಷ ಸ್ಥಾನಮಾನವಿದೆ. ಸಂಕ್ರಾಂತಿಯಂದು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಪುಣ್ಯಕಾಲವಿರುತ್ತದೆ. ಆ ಸಮಯದಲ್ಲಿ ನದಿ ಸ್ನಾನ, ದೇವತೆಗಳಿಗೆ ಪಿತೃಗಳಿಗೆ ತರ್ಪಣ, ಉಪವಾಸ, ಹೋಮ, ಜಪ, ದಾನಗಳನ್ನು ಕೈಗೊಳ್ಳುತ್ತಾರೆ. ಕೊಡಗಿನಲ್ಲಿ ಅತ್ಯಂತ ಸಂಭ್ರಮ ಸಡಗರದಿಂದ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಾಯಿತು. ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಸಮಿತಿ ವತಿಯಿಂದ ಮಡಿಕೇರಿಯ ಶ್ರೀ ಮುತ್ತಪ್ಪ ದೇವಾಲಯದ ಆವರಣದಲ್ಲಿರುವ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ 35ನೇ ವರ್ಷದ ಮಕರ ಸಂಕ್ರಾಂತಿ ಮಹೋತ್ಸವವು ಶ್ರದ್ಧಾಭಕ್ತಿಯಿಂದ ಜರುಗಿತು. ಜನವರಿ 13ರ ಮುಂಜಾನೆಯಿಂದಲೇ ಗಣಪತಿ ಹೋಮ, ಪಂಚಾಮೃತ ಅಭಿಷೇಕ, ತುಪ್ಪಾಭಿಷೇಕ ಇತ್ಯಾದಿ ಸೇವೆ ನಡೆದವು. ಇಂದು ಬೆಳಗ್ಗೆ ನಿರ್ಮಾಲ್ಯ ವಿಸರ್ಜನೆ, ಉಷಾ ಪೂಜೆ, ಮುತ್ತಪ್ಪ ಮತ್ತು ಸುಬ್ರಹ್ಮಣ್ಯ ದೇವರ ಪೂಜೆ, ಪಂಚಾಮೃತ ಅಭಿಷೇಕ, ತುಪ್ಪಾಭಿಷೇಕ, ಕ್ಷೀರಾಭಿಷೇಕ, ಭಸ್ಮಾಭಿಷೇಕ, ಎಳನೀರಭಿಷೇಕ, ಪುಷ್ಪಾರ್ಚನೆ ಜರುಗಿತು. ನಂತರ ಶ್ರೀ ಕುಟ್ಟಿಚಾತನ್ ದೇವರ ವೆಳ್ಳಾಟಂ, ಮುತ್ತಪ್ಪ ದೇವರ ವೆಳ್ಳಾಟಂ, ಶ್ರೀ ಪೋದಿ ದೇವರ ವೆಳ್ಳಾಟಂ ಹಾಗೂ ಶ್ರೀ ಅಯ್ಯಪ್ಪ ದೇವರ ಅಲಂಕಾರ ಪೂಜೆ, ಉತ್ಸವ ಮೂರ್ತಿಯ ಕ್ಷೇತ್ರ ಪ್ರದಕ್ಷಿಣೆ ನಡೆಯಿತು. ಮಧ್ಯಾಹ್ನ ಮಹಾಮಂಗಳಾರತಿ ಬಳಿಕ ನೆರೆದಿದ್ದ ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ನೆರವೇರಿತು.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮಕರ ಸಂಕ್ರಾಂತಿ ಸೂರ್ಯನ ಹಬ್ಬ ಅಂತ ಹೇಳ್ತಾರೆ. ಅತ್ಯಂತ ಹಿಂದೂಗಳಿಗೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಹಬ್ಬ. ನಾವೆಲ್ಲ ಮಹಾಭಾರತದಲ್ಲಿ ಕೇಳಿರ್ತೀವಿ, ಭೀಷ್ಮಾಚಾರ್ಯ ಶರಶೈಲ ಮಲಗಿದ್ರು ಕೂಡ ತನ್ನ ಪ್ರಾಣವನ್ನು ಬಿಡಬೇಕಾಗಿದೆ, ಉತ್ತರಾಯಣವನ್ನು ಕಾದಿದ್ರು ಅಂತ ಹೇಳ್ತಕ್ಕಂಥದ್ದು ನಾವು ಕೇಳಿದ್ದೇವೆ. ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಕಾಲ ಬರ್ತಕ್ಕಂಥದ್ದು ಈ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬರ್ತಕ್ಕಂಥ. ಈಗ ಇವತ್ತು ಸೂರ್ಯ ಭೂಮಿ ಸೂರ್ಯನ ಸುತ್ತು ಸುತ್ತಲಿಕ್ಕೆ ಒಂದು ವರ್ಷ ಬೇಕಂತೆ. ಆದರೆ ಇವತ್ತು ಮಕರ ಸಂಕ್ರಾಂತಿಯ ದಿವಸ ಸೂರ್ಯ ಎಕ್ಸಾಕ್ಟ್ ಆಗಿ ಪೂರ್ವದಿಂದ ಉದಯಿಸ್ತಾನೆ ಅಂತ ಹೇಳ್ತಕ್ಕಂಥದ್ದು ನಮಗೆ ಖಗೋಳಶಾಸ್ತ್ರದಲ್ಲಿ ಹೇಳ್ತಕ್ಕಂಥ ವಿಷಯ. ಹಾಗಾಗಿ ಇವತ್ತಿನಿಂದ ಉತ್ತರಾಯಣ ಪ್ರಾರಂಭವಾಗುತ್ತೆ. ಎಲ್ಲ ಶುಭ ಕಾರ್ಯಗಳು, ಒಳ್ಳೆ ಕಾರ್ಯಗಳನ್ನೆಲ್ಲ ಇವತ್ತಿಂದ ಪ್ರಾರಂಭ ಮಾಡ್ತಾರೆ. ಅದೇ ರೀತಿ ಇದೊಂದು ಸುಗ್ಗಿ ಹಬ್ಬ, ಸಾಂಸ್ಕೃತಿಕ ಹಬ್ಬ, ಆಧ್ಯಾತ್ಮಿಕ ಹಬ್ಬ, ಹಾಗೆ ಪ್ರಾಕೃತಿಕ ಹಬ್ಬ ಅಂತಲೂ ಹೇಳ್ಬೋದು. ಸೂರ್ಯನಿಗೇನೆ ಪೂಜೆ ಮಾಡ್ತಕ್ಕಂಥ ಹಬ್ಬ. ಇವತ್ತು ಕುಂಭಮೇಳದಂಥ ಮಹಾ ದೊಡ್ಡ ಹಬ್ಬಗಳು, ಕೇರಳದಲ್ಲಿ ಆಗ್ತಕ್ಕಂಥ ಮಕರ ಜ್ಯೋತಿಯ ಹಬ್ಬ ಆಗ್ಬೋದು, ಗುಜರಾತಲ್ಲಿ ನಡೆಯತಕ್ಕಂಥ ಗಾಳಿಪಟ ಹಬ್ಬ ಆಗ್ಬೋದು, ಅಥವಾ ತಮಿಳುನಾಡಲ್ಲಿ ಆಗ್ತಕ್ಕಂಥ ಪೊಂಗಾಲ ಆಗ್ಬೋದು. ಈ ಎಲ್ಲ ಹಬ್ಬಗಳು ಬೇರೆ ಬೇರೆ ಹೆಸರಿನಲ್ಲಿ, ಮಕರ ಸಂಕ್ರಾಂತಿಯ ಬೇರೆ ಬೇರೆ ಹೆಸರುಗಳನ್ನು ಕರೆದುಕೊಂಡು ಈ ಎಲ್ಲ ಹಬ್ಬಗಳನ್ನು ಆಚರಿಸ್ತಾರೆ. ಅದೇ ರೀತಿ ಇವತ್ತು ನಿನ್ನೆ ದಿವಸದಿಂದ ನಾವು ಈ ಕ್ಷೇತ್ರದಲ್ಲಿ ಹಲವಾರು ಪೂಜಾ ಕೈಂಕರ್ಯಗಳು ಮಾಡ್ತಾ ಬಂದಿದ್ದೇವೆ. ನಿನ್ನೆ ಬೆಳಿಗ್ಗೆಯಿಂದ ಗಣಪತಿ ಹೋಮ ನಡೆದಿದೆ, ಅದೇ ರೀತಿ ಅಷ್ಟಾಭಿಷೇಕ ನಡೆದಿದೆ. ಇವತ್ತು ಬೆಳಿಗ್ಗೆ ಅಷ್ಟಾಭಿಷೇಕಗಳು ನಡೆದಿದೆ. ಅದಾದ ನಂತರ ಅಲಂಕಾರ ಪೂಜೆ, ದೇವರ ಕ್ಷೇತ್ರ ಪ್ರದಕ್ಷಿಣೆ, ಇವತ್ತು ಅನ್ನದಾನ ಕೂಡ ನಡೀತಾ ಇದೆ. ಸಂಜೆ ಭಜನಾ ಕಾರ್ಯಕ್ರಮ ಇದೆ. ಅದೇ ರೀತಿ ಅಲಂಕಾರ ಪೂಜೆ ಅಥವಾ ಪಡಿ ಪೂಜೆ ಇದೆ. ಅದಾದ ನಂತರ ಮತ್ತೆ ಸಂಜೆ ಕೂಡ ಭಜನೆಯ ನಂತರ ದೇವರ ಪ್ರಸಾದವನ್ನು ಕೂಡ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇದೆ. ಈಗಾಗಲೇ ಸಹಸ್ರಾರು ಭಕ್ತರು ಬಂದು ದೇವರ ಪ್ರಸಾದವನ್ನು ಸ್ವೀಕರಿಸಿ ನಿಂತಿದ್ದಾರೆ. ಇದಕ್ಕೆ ಹಲವಾರು ಪೂಜೆ ಕಾರ್ಯಗಳು ಹಾಗೆ ಆಲ್ರೆಡಿ ಆಗಿದೆ. ಇನ್ನು ಕೆಲವಷ್ಟು ಪೂಜೆ ಕಾರ್ಯಗಳು ಸಾಯಂಕಾಲ ಆಗಲಿಕ್ಕಿದೆ. ಎಲ್ಲ ಬಂದ ಭಕ್ತರಿಗೆ ಸರ್ವರಿಗೂ ಕೂಡ ದೇವರ ಅನುಗ್ರಹ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ.
ಮಡಿಕೇರಿಯ ವಿವಿಧ ಬಡಾವಣೆಗಳಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ವಿಶೇಷ ಪೂಜೆ, ಪ್ರಾರ್ಥನೆ ಸಲ್ಲಿಸಿದರು.